ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸರ್ವೇಪಿ ಸುಖಿನಃ ಸಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಸರ್ವೇ ಸುಗುಣಶಾಲಿನಃ. ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಸದೃಶರಾದ ರಾಘವೇಂದ್ರ ಸ್ವಾಮಿಗಳವರ ಭಕ್ತರು ಜಾತ್ಯತೀತವಾಗಿ ದೇಶದ ಉದ್ದದಗಲಕ್ಕೂ ವಿದೇಶಗಳಲ್ಲಿಯೂ ಕೂಡ ಅನೇಕ ಸ್ಥಳಗಳಲ್ಲಿ ಇದ್ದಾರೆ. ಹೇಗೆ ಒಂದು ಊರು ಅಂತಂದರೆ ಆಂಜನೇಯ ದೇವಸ್ಥಾನದ ಇಲ್ಲದೆ ಇರುವಂಥ ಊರು ಇಲ್ಲವೋ, ರುದ್ರದೇವರ ದೇವಸ್ಥಾನವೂ ಇಲ್ಲದೆ ಇರುವಂತಹ ಊರಿಲ್ಲವೋ, ಅದರಂತೆ ರಾಯರ ಭಕ್ತರು ಇಲ್ಲದೆ ಇರುವಂತಹ ಊರು ಇಲ್ಲ ಅಂತ ಹೇಳಿದರೂ ಕೂಡ ಅತಿಶಯೋಕ್ತಿ ಆಗೋದಿಲ್ಲ. ಅಂತಹ ರಾಘವೇಂದ್ರ ಸ್ವಾಮಿಗಳವರ ಭಕ್ತರ ಉಪಯೋಗಕ್ಕೋಸ್ಕರವಾಗಿ MANTRALAYA Yativara ಅನ್ನುವಂತಹ ಹೆಸರಿನಲ್ಲಿ ಒಂದು ಯೂಟ್ಯೂಬ್ ಚಾನಲನ್ನು ಮಾಡಿ ರಾಘವೇಂದ್ರ ಸ್ವಾಮಿಗಳವರ ಮಹಿಮೆ, ಪೂಜೆ ವಿಧಾನಗಳು ಎಲ್ಲವನ್ನೂ ಕೂಡ ಪ್ರಸರಿಸ್ತಾ ಇದ್ದಾರೆ. ಇದರ ಮುಖ್ಯಸ್ಥರಾದಂತಹ ನಮ್ಮವರೇ ಆದ ಮಸೂದನ್ ಅವರು ಬಹಳ ಪರಿಶ್ರಮ ಪಟ್ಟು ಇದನ್ನು ಸೆರೆ ಹಿಡಿದು ಪ್ರಸಾರ ಮಾಡ್ತಾ ಇದ್ದಾರೆ. ಅವರಿಗೆ ನಾವು ತುಂಬ ಮನಸ್ಸಿನಿಂದ ಆಶೀರ್ವಾದವನ್ನು ಮಾಡ್ತಾ ಇದ್ದೇವೆ.
MANTRALAYA Yativara ಈ ಹೆಸರು ಕೇಳಿದ ಕೂಡಲೇ ರೋಮಾಂಚನ ಆಗುತ್ತೆ. ಯಾಕೆಂದರೆ MANTRALAYA ಅನ್ನೋ ಪದದಲ್ಲೇ ಆ ಶಕ್ತಿ ಇದೆ. ನಮ್ಮ ಮಧುಸೂದನ್ ಅವರು ನಡೆಸ್ಕೊಡುವಂಥ MANTRALAYA Yativara ಯೂಟ್ಯೂಬ್ ಚಾನಲ್ನ ನೀವೆಲ್ಲ ನೋಡೋ ಹಾಗೆ ನಾನು ನೋಡ್ತೀನಿ. ಅವರು ಹೇಳುವ ರಾಯರ ಮಹಿಮೆಯ ಕಥೆಗಳಿರ್ಬೋದು, ರಾಯರ ಪೂಜಾ ವಿಧಾನಗಳಿರ್ಬೋದು, ಇವೆಲ್ಲವನ್ನ ಕೇಳ್ತಾ ಇದ್ರೆ ತಕ್ಷಣ ನಾನು ರಾಯರ ದರ್ಶನ ಮಾಡೋಕ್ಕೆ ಮಂತ್ರಾಲಯಕ್ಕೆ ಹೋಗ್ಬಿಡ್ಬೇಕು ಅನ್ಸುತ್ತೆ. ನೋಡಿ, ನೀವು ಯಾರಾದರೂ ಈ MANTRALAYA Yativara ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರಾಯರ ಅನುಗ್ರಹಕ್ಕೆ ಪಾತ್ರರಾಗಿ ಅಂತ ಕೇಳ್ಕೊತೀನಿ.
ಎಲ್ಲರಿಗೂ ನಮಸ್ಕಾರ. MANTRALAYA Yativara ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನಾನು ಆಯುರ್ವೇದ ಮತ್ತು ಸಸ್ಯೌಷಧ ತಜ್ಞ ಮಧುಸೂದನ್. ನನ್ನ MANTRALAYA Yativara ಯೂಟ್ಯೂಬ್ ಚಾನಲ್ನ ಸಾಕಷ್ಟು ರಾಯರ ಭಕ್ತರು ಬಹಳ ದಿನಗಳಿಂದ ನನಗೆ ಒಂದು ಬೇಡಿಕೆಯನ್ನ ಇಡ್ತಾ ಇದ್ದಾರೆ. ಜೊತೆಗೆ ನನ್ನ ವಿಡಿಯೋಗಳಲ್ಲೂ ಕೂಡ ಕಮೆಂಟ್ನಲ್ಲಿ ಕೇಳ್ತಾ ಇದ್ದಾರೆ. ಅದು ಏನು ಅಂತಂದ್ರೆ, ಸರ್, ಪ್ರತಿ 15 ದಿನಕ್ಕೆ ಒಮ್ಮೆ ಬರುವಂತಹ ಏಕಾದಶಿ ಅದು ಮಂತ್ರಾಲಯದ ಪಂಚಾಂಗದ ಪ್ರಕಾರ ಯಾವತ್ತು ಬರುತ್ತೆ ಅನ್ನೋದು ನಮಗೆ ಗೊತ್ತಾಗಲ್ಲ. ನಾವು ಪ್ರತಿ ಏಕಾದಶಿಯ ದಿವಸ ಉಪವಾಸವನ್ನ ಮಾಡಬೇಕು. ಆದ್ದರಿಂದ ಏಕಾದಶಿ ಯಾವತ್ತು ಬರುತ್ತೆ ಅನ್ನೋದನ್ನ ನೀವು ಒಂದು 4-5 ದಿನಗಳ ಮೊದಲೇ ನಮಗೆ ಅದನ್ನ ವಿಡಿಯೋ ಮಾಡಿ ತಿಳಿಸಿದ್ರೆ ಬಹಳ ಅನುಕೂಲ ಆಗುತ್ತೆ ಅಂತ ಕೇಳ್ತಾ ಇದ್ದಾರೆ. ಇವತ್ತಿನ ವಿಡಿಯೋದಲ್ಲಿ ಬರಲಿರುವ ಏಕಾದಶಿ ಯಾವತ್ತು ಬರುತ್ತೆ ಅನ್ನೋದನ್ನ ನಿಮ್ಗೆಲ್ಲ ತಿಳಿಸ್ಕೊಡ್ತಾ ಇದ್ದೀನಿ. ಯಾರು ಮೊದಲನೇ ಸಲ ನನ್ನ MANTRALAYA Yativara ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಮರೆಯದೆ ಈ ವಿಡಿಯೋನ ಎಲ್ಲ ರಾಯರ ಭಕ್ತರಿಗೂ ಶೇರ್ ಮಾಡಿ.
ನೋಡಿ, ಬರಲಿರುವ ಏಕಾದಶಿ ಡಿಸೆಂಬರ್ ತಿಂಗಳ 1ನೇ ತಾರೀಖು ಸೋಮವಾರ ಇದೆ. MANTRALAYA ದ ಪಂಚಾಂಗದ ಪ್ರಕಾರ ಬರಲಿರುವ ಏಕಾದಶಿ ಡಿಸೆಂಬರ್ ತಿಂಗಳ 1ನೇ ತಾರೀಖು ಸೋಮವಾರ ಇದೆ. ಆದ್ದರಿಂದ ಯಾರು ಏಕಾದಶಿಯ ದಿವಸ ಉಪವಾಸ ಇರ್ತೀರಾ, ಈ ಸೋಮವಾರದ ದಿನ ಡಿಸೆಂಬರ್ ತಿಂಗಳ 1ನೇ ತಾರೀಕು ಉಪವಾಸ ಇರಬೇಕಾಗತ್ತೆ. ಹಾಗೇನೆ ಸರ್, ಉಪವಾಸ ಅಂದ್ರೆ ಏನು ದಯವಿಟ್ಟು ತಿಳಿಸ್ಕೊಡಿ ಅಂತ ಕೆಲವು ರಾಯರ ಭಕ್ತರು ಕೇಳ್ತಾ ಇದ್ದಾರೆ. ನೋಡಿ, ಈ ಉಪವಾಸದಲ್ಲೂ ಕೂಡ ನಾನಾ ಥರ ಇದೆ. ಹಿಂದೆಲ್ಲ ನಿಟ್ಟುಪವಾಸ ಅಂತ ಮಾಡೋರು. ನಿಟ್ಟುಪವಾಸ ಅಂತಂದ್ರೆ ಒಂದು ಹನಿ ನೀರನ್ನು ಕೂಡ ಕುಡಿಯದೆ ಉಪವಾಸವನ್ನ ಮಾಡುವಂಥದ್ದು. ಹಿಂದಿನ ಕಾಲದಲ್ಲಿ ಅವರಿಗೆಲ್ಲ ಬಹಳ ಶಕ್ತಿ ಇತ್ತು, ಅದನ್ನ ಕಠಿಣವಾಗಿ ಆಚರಿಸ್ತಾ ಇದ್ರು. ಆದರೆ ಈಗಿನ ಕಾಲದಲ್ಲಿ ಬಹಳಷ್ಟು ಜನರಿಗೆ ಆರೋಗ್ಯದ ಸಮಸ್ಯೆ ಇರುತ್ತೆ, ಡಯಾಬಿಟಿಸ್ ಇರುತ್ತೆ, BP ಇರುತ್ತೆ, ಗ್ಯಾಸ್ಟ್ರಿಕ್ ಇರುತ್ತೆ. ಇಂಥವರು ನಿಟ್ಟುಪವಾಸವನ್ನ ಮಾಡೋದು ಕಷ್ಟ ಆಗುತ್ತೆ. ಆದ್ದರಿಂದ ಯಾರಿಗೆ ಡಯಾಬಿಟಿಸ್ ಇದೆ, BP ಇದೆ, ಗ್ಯಾಸ್ಟ್ರಿಕ್ ಇದೆ ಅಂಥವರು ದಯವಿಟ್ಟು ಉಪವಾಸವನ್ನ ಮಾಡಬೇಡಿ. ಇದನ್ನ ನಾನು ಒಬ್ಬ ಆರೋಗ್ಯದ ತಜ್ಞನಾಗಿ, ಆಯುರ್ವೇದದ ತಜ್ಞನಾಗಿ, ಸಸ್ಯೌಷಧ ತಜ್ಞನಾಗಿ ನಿಮಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಇಲ್ಲ ಸರ್, ನಾವು ಆರೋಗ್ಯವಾಗಿದ್ದೀವಿ, ನಾವು ಚೆನ್ನಾಗಿದ್ದೀವಿ, ನಮ್ಗೆ ಯಾವುದೇ ಆರೋಗ್ಯದ ಸಮಸ್ಯೆ ಇಲ್ಲ ಅಂತ ಯಾರು ಹೇಳ್ತೀರೋ ಅಂಥವರಿಗೆ ಖಂಡಿತವಾಗ್ಲೂ ನೀವು ನಿಟ್ಟುಪವಾಸವನ್ನ ಮಾಡಬಹುದು. ಇದು ನಿಟ್ಟುಪವಾಸದ ಒಂದು ಕ್ರಮ. ಆದರೆ ಇಲ್ಲ ಸರ್, ನಾವು ಸಂಜೆ ವೇಳೆಗೆ ಏನಾದರೂ ಒಂದು ಸ್ವಲ್ಪ ಆಹಾರವನ್ನ ತಗೋಬಹುದಾ ಏಕಾದಶಿಯ ದಿವಸ ಅಂತ ನೀವು ಕೇಳೋದಾದ್ರೆ, ಖಂಡಿತವಾಗ್ಲೂ ಸಂಜೆ ವೇಳೆಗೆ ಅಂದರೆ ನೀವು ಬೆಳಗ್ಗೆ ತಿಂಡಿ ತಿನ್ನಬಾರ್ದು, ಮಧ್ಯಾಹ್ನ ಊಟ ಮಾಡೋ ಹಾಗಿಲ್ಲ. ಆದರೆ ರಾತ್ರಿ ಯಾವುದಾದರೂ ಹಣ್ಣಿನ ರಸವನ್ನು ಸೇವಿಸಬಹುದು ಅಥವಾ ಅವಲಕ್ಕಿಯನ್ನು ಕೂಡ ನೀವು ಸೇವಿಸಬಹುದು. ಆದರೆ ಒಂದು ನೆನಪಿರಲಿ, ಅವಲಕ್ಕಿಗೆ ಈರುಳ್ಳಿ ಬೆಳ್ಳುಳ್ಳಿ ಹಾಕುವ ಹಾಗೆ ಇಲ್ಲ. ಇನ್ನು ಏಕಾದಶಿಯ ದಿವಸ ವ್ರತ ಮಾಡೋದು ಹೇಗೆ, ರಾಯರ ಪೂಜೆ ಮಾಡೋದು ಹೇಗೆ ಅಂತ ಕೆಲವರು ಕೇಳ್ತಾ ಇದ್ದೀರಾ. ಏಕಾದಶಿಯ ದಿವಸ ವ್ರತವನ್ನ ಹೇಗೆ ಮಾಡಕ್ ಸಾಧ್ಯ? ನೀವು ಉಪವಾಸ ಇರ್ತೀರಾ, ರಾಯರಿಗೆ ನೈವೇದ್ಯನೇ ಮಾಡೋದಿಲ್ಲ, ಹೀಗಿರುವಾಗ ವ್ರತ ಎಲ್ಲಿ ಮಾಡೋದಕ್ಕೆ ಸಾಧ್ಯ? ಏಕಾದಶಿಯ ದಿವಸ ಯಾವುದೇ ವ್ರತಗಳು ಇಲ್ಲ. ಆದರೆ ಏಕಾದಶಿಯ ದಿವಸ ನೀವು ಪೂಜೆಯನ್ನ ಮಾಡಬಹುದು. ಪೂಜೆ ಮಾಡೋದು ಹೇಗೆ? ನಿಮ್ಮ ಮನೆಯಲ್ಲಿ ರಾಯರ ವಿಗ್ರಹ ಇದ್ರೆ ರಾಯರ ವಿಗ್ರಹಕ್ಕೆ ನೀರಿನಿಂದ ಅಭಿಷೇಕವನ್ನ ಮಾಡಬೇಕು. ನೆನ್ಪಿಟ್ಕೊಳ್ಳಿ, ಪಂಚಾಮೃತ ಅಭಿಷೇಕ ಇಲ್ಲ, ಕೇವಲ ನೀರಿನಿಂದ ಅಭಿಷೇಕ ಮಾಡಿ. ಆದರೆ ಅಭಿಷೇಕ ಮಾಡಿದ ತೀರ್ಥವನ್ನು ಕೂಡ ನೀವು ಏಕಾದಶಿಯ ದಿವಸ ತಗೊಳ್ಳೋ ಹಾಗಿಲ್ಲ. ಯಾಕೆಂದ್ರೆ ಅವತ್ತು ಉಪವಾಸ. ನೀವು ಅಭಿಷೇಕ ಮಾಡಿದ ನಂತರ ರಾಯರ ವಿಗ್ರಹಕ್ಕೆ ಗೋಪಿಚಂದನವನ್ನು ಹಚ್ಚಬೇಕು. ರಾಯರ ಹಣೆಗೆ ಹಚ್ಚಬೇಕು, ಎದೆ ಭಾಗಕ್ಕೆ ಹಚ್ಚಬೇಕು, ಕೈಗಳಿಗೆ ಹಚ್ಚಬೇಕು. ಗೋಪಿಚಂದನವನ್ನು ಹಚ್ಚಿ. ಸರ್, ನಮ್ಮ ಮನೆಯಲ್ಲಿ ನಾವು ರಾಯರ ವಿಗ್ರಹ ಇಟ್ಕೊಂಡಿಲ್ಲ, ಬರೀ ಫೋಟೋ ಇದೆ, ನಾವೇನ್ ಮಾಡಬಹುದು ಅಂತ ನೀವು ಕೇಳೋದಾದ್ರೆ, ಏಕಾದಶಿಯ ದಿವಸ ಯಾರ ಮನೆಯಲ್ಲಿ ರಾಯರ ಫೋಟೋ ಇದೆಯೋ ಅವರು ರಾಯರ ಫೋಟೋವನ್ನು ಕ್ಲೀನಾಗಿ ಒರೆಸ್ಕೊಳ್ಳಿ. ರಾಯರ ಫೋಟೋಗೆ ನೀವು ಗೋಪಿ ಚಂದನವನ್ನು ಹಚ್ಚಿ ರಾಯರ ಫೋಟೋ ಮೇಲೆ ಕೇವಲ ತುಳಸಿಯನ್ನು ಮಾತ್ರ ಇಡಬೇಕು. ವಿಗ್ರಹದ ಮೇಲೂ ಅಷ್ಟೇ ಕೇವಲ ತುಳಸಿಯನ್ನು ಮಾತ್ರ ಇಡಬೇಕು. ಹೂವಿನಿಂದ ಅಲಂಕಾರವನ್ನ ಮಾಡುವ ಹಾಗೆ ಇಲ್ಲ. ಇವತ್ತಿನ ಸಂಚಿಕೆಯಲ್ಲಿ ಬರಲಿರುವ ಏಕಾದಶಿ ಯಾವತ್ತು ಅನ್ನೋದನ್ನ ತಿಳಿಸ್ಕೊಟ್ಟಿದ್ದೀನಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಡಿಸೆಂಬರ್ ತಿಂಗಳ 1ನೇ ತಾರೀಖು ಸೋಮವಾರ ಏಕಾದಶಿ ಇದೆ MANTRALAYA ದ ಪಂಚಾಂಗದ ಪ್ರಕಾರ. ಮತ್ತೆ ಮುಂದಿನ ಏಕಾದಶಿ ಯಾವತ್ತು ಬರುತ್ತೆ ಅನ್ನೋದನ್ನ ಖಂಡಿತವಾಗ್ಲೂ ನಿಮಗೆ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಅಲ್ಲಿಯವರೆಗೂ ಎಲ್ರಿಗೂ ನಮಸ್ಕಾರ.
ಸರಿ ಗ ಮ ಮ ಗರಿ ಗ ಮ ಪ ದ ನಿ ಸ ನಿ ದ ನಿ ದ ನಿ ದ ಸ ನಿ ದ ನಿ ಸ ರಿ ಗ ರಿ ಸ ನಿ ರೆ ಸ ನಿ ದ ನಿ ಸ ನಿ ದ ಮ ಮ ಗ ರಿ ದ ನಿ ರೆ ಸ ರಿ ದೋಂ ತ ನ ತ ದೀಂ ದೋಂ ದ ನ ದೀಂ ದೋಂ ದ ನ ದೀಂ ದೋಂ ತ ನಾ ನಾ.